ಕೇಶವಮೂರ್ತಿರವರೇ ಹಾಗೂ ಈ ಸಭೆಗೆ ಆಗಮಿಸತಕ್ಕಂಥ ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯರಾದ ಎನ್ ಮಹಾದೇವರವರೇ ಹಾಗೂ ಈ ಸಭೆಗೆ ಆಗಮಿಸತಕ್ಕಂಥ ಮಾಜಿ ಗ್ರಾಮ ಪಂಚಾಯಿತಿ ಪ್ರಧಾನರಾದ ಕಡಲೆ ಗೇಟಿಂದ ಇಲ್ಲಿ ತನಕನೂ ಊರ್ ತನಕನೂ ಲೈಟ್ಗಳು ಹಾಕ್ಸಿದೀವಿ. ಮತ್ತೆ ಇನ್ನೂ ಏನೇನು ಅಭಿವೃದ್ಧಿ ಆಗಬೇಕು ನೀವು ಬಂದು ನಮ್ಗೆ ಹೇಳಿದ್ರೆ ನಾವು ಎಲ್ಲ ಕೆಲಸನೂ ಮಾಡೋಕ್ಕೆ ಬದ್ಧ. ನಮ್ಮ ಸರ್ಕಾರದಿಂದ ಏನೇನು ಸವಲತ್ತುಗಳು ಬರ್ತವೆ ಎಲ್ಲನೂ ಉಪಯೋಗಿಸ್ಕೊಂಡು ನಮ್ಮೂರು ಇನ್ನೂ ಅಭಿವೃದ್ಧಿ ಆಗಬೇಕು.
EO ಅಂತಹ ಜನರಲ್ ರಾಜೇಶ್ ಅವರೇ, ಅದೇ ರೀತಿ ವೇದಿಕೆ ಮೇಲೆ ಇರುವ ಸಾಹೇಬರು, ಪಂಚಾಯಿತಿಯ ಅಧ್ಯಕ್ಷ ನಮ್ಮ ಮಹೇಶ್ ಅವರು ಬಗ್ಗೆ ತಮಗೆ ತಿಳಿಸ್ಕೊಟ್ಟಿದ್ದಾರೆ. ಕಳಲೆ ಗ್ರಾಮಕ್ಕೆ ನಾವು ಮೊಟ್ಟ ಮೊದಲನೇ ಬಾರಿ ಸರ್ಕಾರ ರಚನೆ ಆಗಿದ್ದ ಬಳಿಕ ಮೊಟ್ಟ ಮೊದಲನೇ ಬಾರಿಗೆ ಗೌರವಾನ್ವಿತ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯ ಸಾಹೇಬರನ್ನ ನಮ್ಮ ಕ್ಷೇತ್ರಕ್ಕೆ ಕರೆತರುವ ಮೂಲಕ ಮೊದಲನೇ ಬಾರಿಗೆ ಕಳಲೆಗೆ ನಾವು ಕರೆತಂದು ಇಲ್ಲಿ ಒಂದು ಅದ್ಧೂರಿ ಕಾರ್ಯಕ್ರಮವನ್ನು ಇಲ್ಲಿ ಮಾಡಿದಂಥದ್ದು. ಅದಕ್ಕೆ ಪೂರಕವಾಗಿ ನಮ್ಮ ಕ್ಷೇತ್ರಕ್ಕೆ ಮೊಟ್ಟ ಮೊದಲನೇದಾಗಿ ಬಂದಂಥ ಅನುದಾನ ನಮಗೆ APMC ಅಭಿವೃದ್ಧಿಗೆ ಸುಮಾರು 3 ಕೋಟಿ ರೂಪಾಯಿಗಳ ನಮ್ಮ ಶಿವಾನಂದ ಪಾಟೀಲ್ ಅವರು ಸಾಹೇಬರು ಕೊಟ್ಟಿದ್ರು. ಅದಾದ ಬಳಿಕ ಬೀದಿಗಳ ಅಭಿವೃದ್ಧಿಗೆ ಮೊದಲನೇ ಅನುದಾನ ಬಂದಿದ್ದೇ ಸಂಪೂರ್ಣವಾಗಿ ಕಳಲೆ ಗ್ರಾಮಕ್ಕೆ. ಸುಮಾರು 2 ಕೋಟಿ ರೂಪಾಯಿಗಳನ್ನ ಗೌರವಾನ್ವಿತ ಮುಖ್ಯಮಂತ್ರಿಗಳು ಕಳಲೆ ಗ್ರಾಮಕ್ಕೇನೆ, ಕಳಲೆ ಗ್ರಾಮ ಅಂದ್ರೆ ಗ್ರಾಮ ಪಂಚಾಯಿತಿ ವ್ಯಾಪ್ತಿಗೆ ಸುಮಾರು 2 ಕೋಟಿ ರೂಪಾಯಿಗಳನ್ನ ಪ್ರತ್ಯೇಕವಾಗಿ ಇಲ್ಲಿ ಕೊಟ್ಟಂಥದ್ದು. ಈಗಾಗಲೇ ಅದ್ರ ಬಗ್ಗೆ ಕೇಶವ ಸಾಹೇಬರು ಮಾತನಾಡಿದ್ದಾರೆ. ಅದರಿಂದ ಕಳಲೆ ಗ್ರಾಮದಲ್ಲಿ ಹಂತ ಹಂತವಾಗಿ ಅಭಿವೃದ್ಧಿ ಕಾರ್ಯಗಳು ಆಗಬೇಕಾಗಿದೆ. ಇದು ದೊಡ್ಡ ಗ್ರಾಮ, ಇದು ದೊಡ್ಡ ಗ್ರಾಮ, ಸುಮಾರು 10,000ಕ್ಕೂ ಅಧಿಕ ಜನಸಂಖ್ಯೆ ಇರುವಂಥ ಒಂದು ದೊಡ್ಡ ಗ್ರಾಮ. ಅದರಿಂದ ಅಭಿವೃದ್ಧಿ ಕಾರ್ಯ ಸಾಕಷ್ಟು ಇಲ್ಲಿ ಮತ್ತಷ್ಟು ಆಗಬೇಕಾಗಿದೆ. ಹಂತ ಹಂತವಾಗಿ ಎಲ್ಲ ಕಾರ್ಯಗಳು ಕೂಡ ಇಲ್ಲಿ ಆಗ್ತದೆ. ಕಳೆದ ಜನಸಂಪರ್ಕ ಸಭೆಯಲ್ಲಿ ಕೂಡ ನಾವು ತಿಳಿಸ್ಕೊಟ್ಟಿದ್ದು ಯಾವ ರೀತಿಯಾದಂಥ ಅಭಿವೃದ್ಧಿ ಕೆಲಸ ಕಾರ್ಯಗಳು ಇಲ್ಲಿ ಮುಂದಿನ ಆಗಬೇಕು ಅನ್ನೋದ್ರ ಬಗ್ಗೆ ನಾವೇ ತಮಗೆ ತಿಳಿಸ್ಕೊಟ್ಟಿದ್ದು. ಕೇಶವಮೂರ್ತಿ ಸಾಹೇಬರು ಇದ್ದಾರೆ, ಅವರು ತಮ್ಮ ಗ್ರಾಮದ ಸುಪುತ್ರರು. ಅದರಿಂದ ಅವರ ಮಾರ್ಗದರ್ಶನದಲ್ಲಿ ಈ ಒಂದು ಗ್ರಾಮಕ್ಕೆ ಇನ್ನೇನಾಗಬೇಕು ಎಲ್ಲವನ್ನು ಕೂಡ ಹಂತ ಹಂತವಾಗಿ ಮಾಡ್ಕೊಳ್ಳೋ ಕೆಲಸವನ್ನು ಖಂಡಿತವಾಗಿ ನಾವು ಮಾಡ್ತೇವೆ. ಈಗ ಪ್ರಸ್ತುತವಾಗಿ ನಿಮ್ಮಲ್ಲಿ ಒಂದು ಪ್ರಶ್ನೆ, ಎಲ್ಲ ನಮ್ಮ ಯುವಕರು ಎಲ್ಲ ಒಂದು ಪ್ರಶ್ನೆ ಏನು ಅಂತಂದರೆ, ಕಳೆದ ಜೂನ್ ಜುಲೈನಲ್ಲಿ ಗರಡಿ ಮನೆಗೆ ಪೂಜೆ ಮಾಡಿದ್ರು, ದೊಡ್ಡ ಬೀದಿಗೆ ಗರಡಿ ಮನೆಗೆ ಪೂಜೆ ಮಾಡ್ದು, ಇನ್ನೂ ಕೂಡ ಕೆಲಸ ಪ್ರಾರಂಭ ಆಗಿಲ್ಲ, ಏನಕ್ಕೆ ಅನ್ನೋದು ತಮಗೆಲ್ಲ ಕೂಡ ಪ್ರಶ್ನೆ. ನಾನು ಕೂಡ ಮಹೇಶ್ ಅವ್ರ ಹತ್ರ ಮಾತನಾಡಿದೆ, ಅಧ್ಯಕ್ಷ ಹತ್ರ, ಏನಕ್ಕೆ ಇನ್ನೂ ಕೆಲಸ ಸ್ಟಾರ್ಟ್ ಆಗಿಲ್ಲ, ಪ್ರಾರಂಭ ಆಗಿಲ್ಲ ಅನ್ನೋದ್ರ ಬಗ್ಗೆ ನಾನು ಕೂಡ ಚರ್ಚೆ ಮಾಡಿದೆ. ಆಗ ಈ ರೀತಿ ಜಾಗದ್ದು ಸ್ವಲ್ಪ ಸಮಸ್ಯೆ ಇರೋ ಅಂಥದ್ರ ಬಗ್ಗೆ ನನಗೆ ಪ್ರಸ್ತಾಪ ಮಾಡಿದ್ರು. ಆನಂತರ ನಾನು ಕೂಡ ಅಲ್ಲಿನ ದೊಡ್ಡ ಬೀದಿ ಯಜಮಾನ್ರುಗಳು ಅವ್ರು ಯಾವ ರೀತಿ ಹೇಳ್ತಾರೆ ಆ ರೀತಿ ಮಾಡಿಯಪ್ಪ ಅಂತ ನಾನು ಕೂಡ ಅವ್ರಿಗೆ ತಿಳಿಸ್ಕೊಟ್ಟೆ. ಯಾಕಂದರೆ ಗ್ರಾಮ ಅಂದಮೇಲೆ ಗ್ರಾಮದ ಯಜಮಾನರು ಅವರು ಕೂಡ ತೀರ್ಮಾನವನ್ನು ತಗೊಬೇಕಾಗ್ತದೆ, ಹಿರಿಯರು ಇರ್ತಾರೆ, ಅವರು ಕೂಡ ತೀರ್ಮಾನವನ್ನು ತಗೊಬೇಕಾಗ್ತದೆ. ಆದ್ರಿಂದ ಈಗ ಒಂದು ವಾರ ಅಂತ ಹೇಳಿದ್ದಾರೆ, ಒಂದು ವಾರದಲ್ಲಿ ಕೆಲಸ ಶುರು ಆಗಬೇಕು. ಕೆಲಸ ಶುರು ಆಗಲಿಲ್ಲ ಅಂತಂದರೆ ನೀವು ನನಗೆ ಬಂದು ಹೇಳ್ಬೇಕು. ಆನಂತರ ನಾನು ಯಾವ ರೀತಿ ಏನು ಕ್ರಮ ತೊಗೊಬೇಕು ನಾನು ತೊಗೊಂತೆ. ಆದರೆ ಈಗ ಒಂದು ವಾರ ಅವರು ಗಡುವನ್ನು ಅವರೇ ಹಾಕ್ಕೊಂಡಿದ್ದಾರೆ, ಒಂದು ವಾರದಲ್ಲಿ ಕೆಲಸ ಶುರು ಆಗ್ತದೆ ಅಂತ ಅವರೇ ಹೇಳಿದ್ದಾರೆ. ಆಗಲಿಲ್ಲ ಅಂತಂದರೆ ನನಗೆ ಕಾಯೋದಲ್ಲ, ನೀವು ನನಗೆ ಬಂದು ಹೇಳ್ಬೇಕು. ನೀವೇ ಬಂದು ನನಗೆ ಕರೆ ಮುಖಾಂತರ ಹೇಳ್ತೀರೋ ಬಂದು ಹೇಳ್ತೀರೋ, ನಿಮಗೆ ಬಿಟ್ಟರೆ ನೀವೇ ನನಗೆ ಹೇಳ್ಬೇಕು. ಕೆಲಸ ಪ್ರಾರಂಭ ಆಗಿಲ್ಲ, ಒಂದು ವಾರ ನೀವು ಟೈಮ್ ಕೊಟ್ಟಿದ್ರೆ ಕೆಲಸ ಪ್ರಾರಂಭ ಆಗಿಲ್ಲ ಅನ್ನೋದ್ರ ಬಗ್ಗೆ ನೀವೇ ನನಗೆ ಹೇಳ್ಬೇಕು. ಜೊತೆಗೆ ಆವತ್ತಿನ ದಿವಸ ನಾನು ಹೇಳಿದ್ದೆ, ಎಲ್ಲಿ ನಿಮ್ಮ ಆ ದೊಡ್ಡ ಬೀದಿಗೆ ಬಂದಾಗ ಗಡಿ ಮನೆ ಪೂಜೆ ಮಾಡಿ ನಾನು ಕೂಡ ಹೇಳಿದ್ದೆ, ವೈಯಕ್ತಿಕವಾಗಿ ನಾನು ಕೂಡ ಸಹಾಯವನ್ನು ಮಾಡ್ತೇನೆ ಅಂತ ನಾನು ಕೂಡ ಹೇಳಿದ್ದೆ. ಅದನ್ನು ಕೂಡ ಮಾಡಿಕೊಡ್ತೇವೆ, ಕೆಲಸ ಪ್ರಾರಂಭ ಆಗಿದ್ದ ಬಳಿಕ ಅದನ್ನು ಕೂಡ ನಾವು ಮಾಡಿಕೊಡ್ತೇವೆ. ಯಾಕೆಂತಂದರೆ ನಾನು ಕೂಡ ನಿಮ್ಮಂತೆ ಒಬ್ಬ ಕ್ರೀಡಾಪಟು, ನಾನು ಕೂಡ ದಿನನಿತ್ಯ ನಾವು ಕೂಡ ವ್ಯಾಯಾಮವನ್ನು ಮಾಡ್ತೇವೆ. ಗಡಿ ಮನೇಲಿ ಮಾಡಲ್ಲ, ಜಿಮ್ಮಲ್ಲಿ ಮಾಡ್ತೀವಿ. ಅದರಿಂದ ನನಗೂ ಕೂಡ ಗೊತ್ತಿದೆ ಅವಶ್ಯಕತೆ. ಪಾಪ ನೀವು ಇಂಟ್ರೆಸ್ಟಿಂದ ಕೇಳ್ತಿದ್ದೀರ, ಯಾವುದೇ ಕ್ರೀಡಾಪಟು ನನ್ನ ಹತ್ರ ಬಂದು ಇಂಟ್ರೆಸ್ಟಿಂದ ಇಂಥ ಕ್ರೀಡೆನ ನಾವು ಮಾಡ್ತೇವೆ, ಪರ್ಸ್ಯೂ ಮಾಡ್ತೇವೆ ಅನ್ನೋದನ್ನ ಯಾವತ್ತೂ ಕೂಡ ನಾನು ಯಾರಿಗೂ ಇಲ್ಲ ಅನ್ನೋದಿಲ್ಲ. ಅದಕ್ಕೆ ನೀವು ನೋಡ್ಬೋದು, ಪ್ರತಿ ತಿಂಗಳು ನಮ್ಮ ತಾಲೂಕಿನಲ್ಲಿ ಯಾವ ರೀತಿಯಾದಂಥ ಕ್ರೀಡಾ ಪಂದ್ಯಾವಳಿಗಳು ನಡೀತಿದೆ ಅಂತ ನೀವೆಲ್ಲರೂ ಕೂಡ ನೋಡ್ತಾ ಇದ್ದೀರ. ಅದರಿಂದ ಅದಕ್ಕೆ ನಾವು ಸದಾಕಾಲ ಬದ್ಧ. ಸಣ್ಣ ಪುಟ್ಟ ವ್ಯತ್ಯಾಸಗಳು ಆಗ್ತವೆ, ಒಂದು ದೊಡ್ಡ ಗ್ರಾಮ ಅಂದಮೇಲೆ ಸಣ್ಣ ಪುಟ್ಟ ವ್ಯತ್ಯಾಸಗಳು ಇರ್ತದೆ. ಎಲ್ಲವನ್ನೂ ಕೂಡ ಹೊಟ್ಟೆ ಹಾಕೊಂಡು ದಯಮಾಡಿ ನಾವು ಕೂಡ ನಿಮ್ಮಂತೆ ನಾವು ಕೂಡ.